ಹಾಯ್, ಎಲ್ರಿಗೂ ನಮಸ್ಕಾರ. ನಿಮ್ಗೆ ಹೇಳೋದೇ ಬೇಕಿಲ್ಲ, ನೋಡಿದಲ್ಲೇ ಗೊತ್ತಾಗಿರುತ್ತೆ ಇವರು ಸಂಡಿಗೆ ಮಾಡ್ತಿದ್ದಾರೆ ಅಂತ. ಹೌದು, ಸಂಡಿಗೆಯನ್ನು ಬಿಸಿಲು ಟೈಮ್ ಮಾರ್ನಿಂಗಲ್ಲಿ ಹಾಕಬೇಕು. ಸಮ್ಮರಲ್ಲಿ ಜಾಸ್ತಿ ಎಲ್ಲರೂ ಮಾಡೋದು. ನೋಡಿ, ಈ ಥರ ಚೆನ್ನಾಗಿ ಬಿಸಿಲಲ್ಲಿ ಚೆನ್ನಾಗಿ ಈ ಥರ ಒಣಗಿಸ್ಬೇಕು. ನೆಕ್ಸ್ಟ್ 2 ಡೇಸ್ ಒಣಗಿಸಿದ್ರು ಸಾಕು. ನೆಕ್ಸ್ಟ್ ಅದ್ರ ಮೇಲ್ಗಡೆ ಅದು ಎಕ್ಸ್ಟ್ರಾ ಎರಡು ಸೀರೆ ಹಾಕಿ, ಸೀರೆಯಲ್ಲಿ ಮಡ್ಚಿ ಹಾಕಿರ್ತೀವಲ್ವ, ಆ ಪಾರ್ಟ್ ಡಿವೈಡ್ ಮಾಡಿ ಅದಕ್ಕೆ ನೀರು ಹಾಕಿ ಈ ಥರ ಎಡ್ಕೋಬೇಕು. ಎಡ್ಕೊಂಡು ಯಾವ್ದಾರು ಒಂದು ತಲೆ ಹಾಸ್ಬಿಟ್ಟು ಈ ಥರ ಒಣಗಿಸ್ಕೋಬೇಕು. ಇದು ಒಣಗಿಸಿ ನಿಮ್ಗೆ ಗೊತ್ತಾಗುತ್ತೆ, ಅದು ಫುಲ್ಲು ಕ್ರಿಸ್ಪಿಯಾಗಿರುತ್ತೆ. ಆವಾಗ ಅದೆಲ್ಲ ಕಂಪ್ಲೀಟ್ ಡ್ರೈ ಆಗಿದೆ ಅಂತ ಅರ್ಥ. ನೋಡಿ, ಈ ಥರ ಆಗಬೇಕು. ಸೂಪರಾಗಿರುತ್ತೆ. ನೋಡಿ, ಕೈಯಲ್ಲಿ ಕಟ್ ಮಾಡಿದ್ರು ಕಟ್ಟಾಗುತ್ತೆ, ಪ್ರಾಬ್ಲಮ್ ಏನಿಲ್ಲ. ಚಿಕ್ಕ ಮಕ್ಕಳು ದೊಡ್ಡವ್ರ ತನಕ ಇಷ್ಟ ಆಗುತ್ತೆ. ಬಟ್ ಊಟಕ್ಕೆ ಉಪ್ಪಿನಕಾಯಿ ಹೇಗೋ ಹಾಗೆಯೇ ನಂಚ್ಕೊಳ್ಳೋಕ್ಕೆ ಸಂಡಿಗೆ ಇದ್ದರೆ ಸೂಪರ್ ಕಂಪ್ಲೀಟ್ ಊಟ ಆಗುತ್ತೆ. ನೋಡಿ, ಹೆಂಗಾಗುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಳಗಡೆನೂ ಅಷ್ಟೇ ಚೆನ್ನಾಗಿ ಬೆಂದಿದೆ, ನಿಮ್ಗೆ ಗೊತ್ತಾಗ್ತಿದೆ ಅಲ್ಲಿ ಬ್ರೌನ್ ಕಲರ್ ಇರೋದು, ಗೋಲ್ಡ್ ಕಲರ್ ಇರೋದು. ನೋಡಿ, ಚೆನ್ನಾಗಿದೆ. ಸೌಂಡ್ ಹಂಗೆ ಬರ್ತಿದೆ ಅಲ್ಲ. ಸೊ ತಿಂದರೂ ಅಷ್ಟೇ ಸೂಪರಾಗಿರುತ್ತೆ. ಊಟದ ಜೊತೆ ನಂಚ್ಕೊಂಡು ತಿನ್ಬೋದು.